ಹೇಳಿ ಸರ್.
ಸರ್, ನಾನು ಅಂಬಾಜಿ ಮೇಟಿ ಮಾತಾಡೋದು. ಈಗಾಗಲೇ ನಾವು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದ್ವಲ್ಲ, ಈ ಹೋರಾಟದ ಪ್ರತಿಫಲವಾಗಿ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ನಿರ್ದೇಶಕರು ಒಂದು ವಾರದಲ್ಲಿ ಕನಿಷ್ಠ ವೇತನದ ಫೈಲನ್ನು ಪುಟಪ್ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತೀವಿ ಅಂತೇಳಿ ಮಾತು ಹೇಳಿ ಕೊಟ್ಟಿದ್ದರು. ಅವರು ಅದೇ ಮಾತಿನಂತೆ ಇಲಾಖೆ ನಿರ್ದೇಶಕರು ಮತ್ತು ಸಚಿವರು ಕೆಲ ಫೈಲ್ ಪುಟಪ್ ಮಾಡಿ ಈಗಾಗಲೇ ಸರ್ಕಾರಕ್ಕೆ ರವಾನೆ ಮಾಡಿದ್ದಾರೆ ಅಂತೇಳಿ ನಾನು ಕೆಲವು ದಿನಗಳ ಹಿಂದೆ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ಲರನ್ನು ಸಂದೇಶ ಕಳಿಸಿದ್ದೆ. ಆ ಸಂದೇಶದ ಅನ್ವಯ ಕೆಲವು ವಿರೋಧಿ ಬಣಗಳು, ಆಮೇಲೆ ಕಾರ್ಯಕರ್ತರ ಹಿತ ಬಯಸದೇ ಇರುವಂಥ ವ್ಯಕ್ತಿಗಳು, ನವಕರ್ನಾಟಕ ಸಂಘಟನೆ ಮತ್ತು ಸಂಘಟನೆ ಮುಖಂಡರುಗಳು ಸುಳ್ಳು ಹೇಳ್ತಾ ಇದ್ದಾರೆ. ಕನಿಷ್ಠ ವೇತನ ಫೈಲ್ ಸರ್ಕಾರಕ್ಕೆ ಸಲ್ಲಿಸಿಲ್ಲ, ಕಡತನ ಸಿದ್ಧಪಡಿಸಿಲ್ಲ, ಇದು ಶುದ್ಧ ಸುಳ್ಳಿದೆ, ರಾಜ್ಯದ ಕಾರ್ಯಕರ್ತರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತೇಳಿ ಒಂದು ಸುಳ್ಳು ಸುದ್ದಿಯನ್ನು ಹರಡಿಸುವಂಥ ಕೆಲಸ ಮಾಡಿದ್ದಾರೆ. ಇದರಿಂದ ರಾಜ್ಯದ ಕಾರ್ಯಕರ್ತರಿಗೆ ಅತ್ಯಂತ ನೋವಿಂದ ನಾವು ಇವತ್ತು ಹೇಳ್ಬೇಕಾಗ್ತದೆ. ರಾಜ್ಯದ ಕಾರ್ಯಕರ್ತರು ಹಿತ ಬಯಸಬೇಕಾದಂಥ ಕಾರ್ಯಕರ್ತರ ಮುಖಂಡರು ಏನಿದ್ದಾರೆ ಅವರೇ ದಾರಿ ತಪ್ಪಿಸ್ತಿರೋದು ದುರದೃಷ್ಟಕರ ಸಂಗತಿ. ಈಗಾಗಲೇ ಕೊಡಗು ಜಿಲ್ಲೆಯಲ್ಲಿ ಮಾನ್ಯ ನಿರ್ದೇಶಕರಿಗೆ ನಮ್ಮ ಸ್ನೇಹಿತ ಪ್ರವೀಣ್ ನಾಯಕ್ ಅವರು ಭೇಟಿಯಾಗಿರುವುದರಿಂದ ಅಲ್ಲಿ ಮತ್ತೊಮ್ಮೆ ಸ್ಪಷ್ಟೀಕರಣವನ್ನು ಸಿಕ್ಕಂತಾಗಿದೆ. ಈ ನವಕರ್ನಾಟಕ ಸಂಘಟನೆಯನ್ನು ಗೌರವಕ್ಕೆ ಧಕ್ಕೆ ತರುವಂಥ ಕೆಲಸ ಬೇರೆಯವ್ರು ಮಾಡ್ತಾ ಇದ್ದಾರೆ. ರಾಜ್ಯದ ಕಾರ್ಯಕರ್ತರು ನಾವು ವಿನಂತಿ ಮಾಡ್ತೀವಿ, ತಾವು ಯಾರೂ ಗೊಂದಲಕ್ಕೆ ಈಡಾಗಬೇಡ್ರಿ ಮತ್ತು ಯಾರ್ದೋ ಮಾತನ್ನು ಕೇಳಲಿಕ್ಕೆ ಹೋಗ್ಬೇಡ್ರಿ. ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳುವಂಥ ಶಕ್ತಿ ತನ್ನ ರಾಜ್ಯದ ಕಾರ್ಯಕರ್ತರು ಎಲ್ಲರಿಗೂ ಇದೆ. ಆ ನಂಬಿಕೆಯ ಮೇಲೆ ಯಾವುದು ಸರಿ ತಪ್ಪು ಅನ್ನೋದನ್ನು ಆತ್ಮಾವಲೋಕನ ಮಾಡಿಕೊಂಡು ಯಾರೇ ಮುಖಂಡರ ಬಗ್ಗೆ ಮಾತಾಡಬೇಕಾದ್ರೆ ತಾವೆಲ್ಲ ಸೂಕ್ಷ್ಮವಾಗಿ ಮಾತಾಡುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ನವಕರ್ನಾಟಕ ಯಾವುದೇ ಕಾರಣಕ್ಕೆ ನಿಮಗೆ ದಾರಿ ತಪ್ಪಿಸುವಂಥ ವ್ಯವಸ್ಥೆ ಮಾಡೋದಿಲ್ಲ. ಆಮೇಲೆ ನವಕರ್ನಾಟಕ ಸಂಘಟನೆದವರಿಗೆ ನಿಮ್ಮ ಹಿತಾಸಕ್ತಿ ಒಂದು ಬಿಟ್ಟರೆ ಬೇರೆ ಯಾವುದೇ ವಿಷಯದ ಬಗ್ಗೆ ನಮಗೆ ಆಸಕ್ತಿ ಇಲ್ಲ. ನಿಮ್ಮನ್ನು ದುರ್ಬಳಕೆ ಮಾಡ್ಕೊಂಥ ವ್ಯವಸ್ಥೆ ಅಂತ ನಾವು ಯಾವತ್ತೂ ಕಲ್ತಿಲ್ಲ ಮತ್ತು ಮುಂದೂ ಮಾಡೋದಿಲ್ಲ. ನಿಮ್ಮ ವಿಶ್ವಾಸಕ್ಕೆ ಧಕ್ಕೆ ಬರಲಾರದಂಗೆ ನೋಡಿಕೊಂಡು ನಿಮ್ಮ ಖಾಯಮತಿ ಅಥವಾ ಕನಿಷ್ಠ ವೇತನಕ್ಕಾಗಿ ಕಟಿಬದ್ಧರಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ತಯಾರಿದ್ದೀವಿ. ಇತರೆ ನಿಮ್ಮನ್ನು ವಿರೋಧಿ ಮಾಡುವಂಥ ಜನರ ಮಾತನ್ನು ನೀವು ಯಾರೂ ಕಿವಿಯಲ್ಲಿ ಹಾಕೋಬಾರ್ದು ಅಂತೇಳಿ ಈ ಮೂಲಕ ರಾಜ್ಯದ ಕಾರ್ಯಕರ್ತರಿಗೆ ವಿನಂತಿ ಮಾಡ್ತೀನಿ. ಈಗಾಗಲೇ ಇವತ್ತು ಮತ್ತು ನಾನು ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಹೋದಾಗ ಅಲ್ಲಿ ಕೂಡ ಮಾತಾಡಿ ಇರುವಂಥ ಸ್ಪಷ್ಟ ಚಿತ್ರಣವನ್ನು ಇನ್ನೊಮ್ಮೆ ತಮ್ಮ ರಾಜ್ಯದ ಕಾರ್ಯಕರ್ತರ ಮನವರಿಕೆ ಮಾಡಿಕೊಡ್ತೀನಿ. ಯಾರೂ ಗೊಂದಲಕ್ಕೆ ಈಡಾಗಬಾರ್ದು. ಈಗಾಗಲೇ ಸರ್ಕಾರ ಫೈಲ್ ಕಡತ ಹೋಗಿದೆ ಅಂತ ತಮ್ಮ ಈ ಮೂಲಕ ಸ್ಪಷ್ಟ.